ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಪೊಲೀಸರ ಮಧ್ಯೆ ಭಾರಿ ಜಟಾಪಟಿ ಏರ್ಪಟ್ಟಿತ್ತು. ಕನಿಷ್ಠ ವೇತನ ಜಾರಿ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಕಳೆದ 4 ದಿನದಿಂದ ಅಂಗನವಾಡಿ ಕಾರ್ಯಕರ್ತೆಯರು ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ರು. ಆದರೆ ನಿನ್ನೆ ಸ್ಥಳಕ್ಕೆ ಬಂದ ಪೊಲೀಸರು ಏಕಾಏಕಿ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿಭಟನಾ ಸ್ಥಳ ಬಿಟ್ಟು ತೆರಳುವಂತೆ ಸೂಚಿಸಿದ್ರು. ಪ್ರತಿಭಟನೆಗೆ ಅಂತ ಹಾಕಿದ್ದ ಶಾಮಿಯಾನ, ಮೈಕ್ ಎಲ್ಲವನ್ನ ಕೂಡ ಕಿತ್ತು ಹಾಕಿದ್ರು. ಈ ವೇಳೆ ಪೊಲೀಸರ ನಡೆ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರು ಸಿಡಿದೆದ್ರು. ಇನ್ನು ಸರ್ಕಾರ ಕಾರ್ಯಕರ್ತೆಯರಿಗೆ ಇಂದು ಕರ್ತವ್ಯಕ್ಕೆ ಹಾಜರಾಗಿ ಇಲ್ಲವೇ ಶಿಸ್ತು ಕ್ರಮ ಎದುರಿಸಿ ಎಂದು ಎಚ್ಚರಿಕೆಯ ನೋಟಿಸ್ ಜಾರಿ ಮಾಡಿದೆ. ಕರ್ತವ್ಯಕ್ಕೆ ಹಾಜರಾಗದಿದ್ರೆ ಸ್ತ್ರೀ ಶಕ್ತಿ ಸಂಘ, ಶಾಲಾ ಶಿಕ್ಷಕರು ಹಾಗೂ ಬಿಸಿಯೂಟ ಸಿಬ್ಬಂದಿಯಿಂದ ಅಂಗನವಾಡಿ ಓಪನ್ ಮಾಡಿಸುವ ಎಚ್ಚರಿಕೆ ನೀಡಿದೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಮನನೊಂದು ತುಮಕೂರಿನ ಕೊರಟಗೆರೆಯ ಮಾರುತಿ ಕುಟುಂಬ ಮನೆ ತೊರೆದಿದ್ರು. ಮಾರುತಿ ಮನೆಗೆ ಭೇಟಿ ಕೊಟ್ಟ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಫೈನಾನ್ಸ್ ಕಿರುಕುಳದ ಬಗ್ಗೆ ಮಾಹಿತಿ ಪಡೆದು ಧೈರ್ಯ ತುಂಬಿದ್ರು. ಇನ್ನು ಇದೇ ವೇಳೆ ವಿಕಲಚೇತನ ಮಗಳನ್ನ ಸಂಜಯ್ ಗಾಂಧಿ ಆಸ್ಪತ್ರೆಗೆ ತೋರಿಸುವಂತೆ ಸಲಹೆ ನೀಡಿ 30,000 ರೂಪಾಯಿ ಹಣ ನೀಡಿದ್ರು. ನನ್ನ ತಾಯಿ ಹೆಸರಲ್ಲಿ 5 ಸ್ಟಾರ್ ಮೈಕ್ರೋ ಫೈನಾನ್ಸ್ನಿಂದ 2.5 ಲಕ್ಷ ಸಾಲ ಮಾಡಿದ್ದ ಮಾರುತಿ ಈಗಾಗಲೇ 4,70,000 ಹಣ ಕಟ್ಟಿದ್ದಾರೆ. ಆದರೆ ಇನ್ನು 80,000 ಹಣ ಕಟ್ಟಬೇಕು ಅಂತ ಕಿರುಕುಳ ನೀಡಿದ್ರು. ಮನೆ ತೊರೆದಿದ್ದ ಮಾರುತಿ ಕುಟುಂಬವನ್ನ ಜಿಲ್ಲಾಡಳಿತ ವಾಪಸ್ ಮನೆಗೆ ಕರೆತಂದು ಗೋಡೆಗೆ ಸುಣ್ಣ ಬಣ್ಣ ಹೊಡೆದು ಪೂಜೆ ಮಾಡಿಸಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.